ಎಂಬುದೊಂದು ಗಾಳಿ ಬಿಟ್ಟಾಗ ಬೇಗ ಬೇಗನೆ ತೂರಿಕೊಳ್ಳಿರೆಂದಾತ ನಿಜಶರಣ ಅಂಬಿಗರ ಚೌಡಿ. ಸದಾಪಕಾಲ ನಿತ್ಯ ಸ್ಮರಣೀಯರಾದ 12ನೇ ಶತಮಾನದ ಬಸವಾದಿ ಪ್ರಮುಖರಣ ಪರಮಾರಾಧ್ಯ ಗುರುಗಳಾದ ಕಾರಣಿಕ ಗೋಪುರುಷ ಹಾನಗಲ್ಲ ಕುಮಾರ ಮಹಾಶಿವಯೋಗಿಗಳವರನ್ನ ಭಕ್ತಿಪೂರ್ವಕವಾಗಿ ಸ್ಮರಣೆ ಮಾಡಿಕೊಂಡು ಈ ಭಾಗದ ನಡೆದಾಡುವ ತ್ರಿವಿಧ ದಾಸೋಹಿಗಳಾಗಿ ತಮಗೆಲ್ಲರಿಗೂ ಸಹಿತ ಆಶೀರ್ವಾದವನ್ನು ಅನುಗ್ರಹಿಸಿರ್ತಕ್ಕಂತಹ ಭೀಷ್ಮ ಬ್ರಹ್ಮಚಾರಿ ಲಿಂಗೈಕ್ಯ ಗುರು ಚನ್ನವೀರ ಶಿವಯೋಗಿಗಳವರ ಕರ್ತೃ ಸಮಾಧಿಗೆ ಅನಂತನಂತ ಭಕ್ತಿಯ ಪ್ರಣಾಮಗಳನ್ನು ಹೇಳಿ, ಎಲ್ಲ ಶಕ್ತಿಗೆ ಕೇಂದ್ರ ಶಕ್ತಿಯಾಗಿ ನಮ್ಮೆಲ್ಲರಿಗೂ ಆಶೀರ್ವಾದವನ್ನು ಮಾಡುತ್ತಲಿರುವ ಮಹಾತಾಯಿ ಜಗನ್ಮಾತೆ ಬನ್ನಿ ಮಹಾಕಾಳಿಯ ದೇವಿಯ ಪವಿತ್ರ ಸನ್ನಿಧಿಗೂ ಅನಂತನಂತ ಭಕ್ತಿಯ ಪ್ರಣಾಮಗಳನ್ನು ಹೇಳಿ, ಈ ಎಲ್ಲ ಕಾರ್ಯಕ್ರಮಗಳ ದಿವ್ಯ ಪಾವನ ಸನ್ನಿಧಾನವನ್ನು ಕರುಣಿಸಿದ ಪರಮ ಪೂಜ್ಯ ಕೃಷಿ ಋಷಿಯ ಕಾಯಕ ಯೋಗಿಗಳಾದ ಶ್ರೀಮನ್ಯರಂಜನ ಪ್ರಣವ ಸ್ವರೂಪ ಗುರು ಗುರುಪಾದಲಿಂಗ ಮಹಾಶಿವಯೋಗಿಗಳವರ ಪವಿತ್ರ ಜಂಗಮ ಪಾದಗಳಿಗೆ ಅನಂತನಂತ ಭಕ್ತಿಯ ಪ್ರಣಾಮಗಳನ್ನು ಹೇಳಿ, ನಮಗೆಲ್ಲರಿಗೂ ಅತ್ಯಂತ ಅದ್ಭುತವಾಗಿ ಸುಮಾರು 2 ತಾಸುಗಳ ಪರ್ಯಂತ ಶ್ರೀದೇವಿಯ ಪುರಾಣವನ್ನು ಉಣಬಡಿಸಿರ್ತಕ್ಕಂತಹ ಶಾಸ್ತ್ರಿಗಳವರಲ್ಲಿ ಅನಂತ ಭಕ್ತಿಯ ಶರಣುಗಳನ್ನು ಹೇಳಿ, ಅವರೊಂದಿಗೆ ಅದ್ಭುತವಾಗಿರ್ತಕ್ಕಂತಹ ಸಂಗೀತ ಸೇವೆಯನ್ನು ಸಮರ್ಪಣೆ ಮಾಡಿರ್ತಕ್ಕಂತಹ ಆತ್ಮೀಯರಾದ ಉಭಯ ಕಲಾವಿದರಲ್ಲಿ ಬಸವಣ್ಣನವರಲ್ಲಿ ಹಾಗೂ ಎಲ್ಲ ಸಮಸ್ತ ಶರಣ ತಂದೆ ತಾಯಿಗಳೇ, ತಮ್ಮೆಲ್ಲರಿಗೂ ಅನಂತ ಶರಣು ಶಿವಶರಣಾರ್ಥಿಗಳು. ಬಹುಶಃ ಸಮಯ ಆಗಿದೆ, ಆದರೂ 4 ಮಾತುಗಳನ್ನು ಆಡ್ತೇನೆ. ಬಹುಶಃ ನಿನ್ನೆಯ ದಿನ ಮಳೆ ಬಂತು, ಇವತ್ತು ಮಳೆ ಇಲ್ಲ. ಆದ್ರೂ ಪರವಾಗಿಲ್ಲ, ತಾವೆಲ್ಲರೂ ಸಹಿತ ಬಂದು ಕುಳಿತುಕೊಂಡಿದ್ದೀರಿ. ಶಾಸ್ತ್ರಿಗಳವರು ಹೇಳ್ತಾ ಇದ್ರು, ನಿನ್ನೆಕ್ಕಿಂತ ಇವತ್ತು ಸ್ವಲ್ಪ ಜಾಸ್ತಿ ಬಂದೀರಿ ಅಂತ. ಏ ಅಣ್ಣ, ಅಲ್ಲೇನ್ ಪಂಚಾಯತಿ ನಡೆಸಿರ್ಲಿ ನೀವು? ಅಲ್ಲೇನ್ 3 ಗುಂಪು ಕುಂತಿರ್ ನೋಡಪ್ಪ, ನಿಮ್ಗೆ ಹೇಳಾಕ್ತೀನಿ ನಾನು. ಅಂತಾರ, ನಾವು ನಿಮ್ ಸಂಬಂಧ ಬಂದಿಲ್ಲ, ನಾವು ನಮ್ಮ ಸಂಬಂಧ ಬಂದೀವಿ ಅಂತ. ಶಾಂತ ರೀತಿಯಿಂದ ಗೊತ್ತುಕೊಡ್ಬೇಕು ದಯವಿಟ್ಟು. ಪುರಾಣ ಪುಣ್ಯಕಥೆಗಳು ನಮ್ಮ ಬದುಕಿನ ಉದ್ಧಾರಕ್ಕಾಗಿ ಹೊರತಾಗಿ ಬೇರೆ ಬದುಕಿನ ಉದ್ಧಾರಕ್ಕಾಗಿ ಅಲ್ಲ. ಇಷ್ಟೆಲ್ಲ ತಡವಾದರೂ ಪೂಜ್ಯರೇನೆಲ್ಲ ಕಷ್ಟಗಳಿದ್ರು ಸಹಿತ ಅನೇಕ ಕಾರ್ಯಕ್ರಮಗಳನ್ನ ಮುಗಿಸಿಕೊಂಡು ಇವತ್ತಿನ ಈ ವೇದಿಕೆಯಲ್ಲಿ ಎದಕ್ಕೆ ಬಂದು ಕುಳಿತುಕೊಂಡಾರೆ ಅಂತಂದ್ರೆ, ಈ ತಾಯಿಯ ಪುರಾಣದ ಮುಖೇನವಾಗಿ ಭಕ್ತರ ಬದುಕು ಉದ್ಧಾರ ಆಗ್ಲಿ ಅಂತ ಅವರು ಬಂದು ಕುಳಿತುಕೊಂಡಿದ್ದಾರೆ ಹೊರತಾಗಿ ಬೇರೆ ಕಾರಣ ಅಲ್ಲ. ಸ್ವಲ್ಪ ನಾವೆಲ್ಲ ಈ ಕಡೆ ಲಕ್ಷ್ಯ ಕೊಟ್ಟು ಕೇಳ್ಬೇಕು 4 ಮಾತುಗಳು. ನಮ್ಗೆ ಉದ್ಧಾರಕ್ಕಾಗಿ ಪೂಜ್ಯವರು ಇಷ್ಟೆಲ್ಲ ತಯಾರಿಯನ್ನು ಮಾಡಿ ಗುರುಗಳು ಇಂಥ ಅದ್ಭುತ ಪ್ರವಚನಕಾರರನ್ನು ಕರೆಸಿ ನಮ್ಗೆಲ್ಲರಿಗೂ ನುಡಿಗಳನ್ನು ಹೇಳಿಸ್ತಾ ಇದ್ದಾರೆ ಅಂದ್ರೆ ನಮ್ಮೆಲ್ಲರ ಪುಣ್ಯ. ಈ ಪ್ರವಚನ ಪುರಾಣಗಳು ಯಾಕೆ ಕೇಳಬೇಕು ಅಂತಂತಂದ್ರೆ, ಮನುಷ್ಯನ ಜೀವನಕ್ಕಾಗಿ ಪುರಾಣ ಪುಣ್ಯಕಥೆಗಳನ್ನು ಕೇಳಬೇಕೇ ಹೊರತಾಗಿ ಬೇರೆ ಕಾರಣಕ್ಕಾಗಿ ಅಲ್ಲ. ಈ ಪುರಾಣಗಳನ್ನು ಕೇಳೋದ್ರಿಂದ ನಮಗ್ ಲಾಭ ಇದೆ ಹೊರತಾಗಿ ನಮಗ್ ಲುಕ್ಸಾನ್ ಇಲ್ಲ, ನೀವು ತಿಳ್ಕೊಂಬಿಡ್ರಿ. ಅದುವರೆ ಪುರಾಣದಿಂದ ಏನು ಸಿಗ್ತೈತ್ರಿ?
ಮಡದಿ ಗಂಡ ಹೇಳಿದ್ದಂತ ರೀ, ನಮ್ಮೂರಾಗ ಬಹಳ ಚಲೋ ಪುರಾಣ ಹಚ್ಚಾರ, ಒಂದಿನ ಹೋಗಿ ಪುರಾಣ ಕೇಳಿ ಬರ್ರಿ. ಅವ ಅಂದ, ಹುಚ್ಚುಗೊಟ್ಟಿ ಪುರಾಣ ಕೇಳೋದ್ರಿಂದ ನನಗೇನು ಸಿಗತೈತಿ ಬಿಡು, ಹೋಗುದಿಲ್ಲ ಅಂದವ. ಏ ಇಲ್ರಿ, ನೀವು ಬಹಳ ಚಂದ ಹೇಳಕತ್ತಾರ ದೇವಿ ಪುರಾಣ, ನೀವು ಹೋಗಿ ನಾಲ್ಕು ಮಾತುಗಳನ್ನ ಕೇಳಿ ಬರ್ರಿ, ಏನಾಗೋದೈತಿ. ಇವ ಅಂದ, ಇದು ಬಿಡೋದಲ್ಲ ಅಸಾಮಿ ಅಂತ ತಿಳ್ಕೊಂಡು ಹೇಳಿ, ಆಯ್ತು ಹೋಗ್ಕಿಂತ ನಿಮ್ಮ ಮನ್ಯಾಗಿರು ಅಂತ ಹೇಳಿ ಇವೇನ್ ಪುರಾಣಕ್ಕೆ ಹೋಗ್ಲಿಲ್ಲ. ಅಲ್ಲೇ ಆರಾಮ್ ಕಟ್ಟಿ ಮೇಲೆ ಕುಂತ ಚಾದ ಅಂಗಡಿ ಮುಂದ್ ಕುಂತು ಚಾ ಕುಡ್ಕೋಂತ ಅಲ್ಲೇ ಮಾತಾಡಿಸ್ಕೋಂತ ಪುರಾಣಕ್ಕೂ ಹೋಗ್ಲಿಲ್ಲ, ಅಲ್ಲೇ ಕುಂತು ಬಿಟ್ಟು. ಎಲ್ಲಾ ಪುರಾಣ ಮುಗಿದ ತಕ್ಷಣನೇ ಒಬ್ಬ ಮುದುಕ್ ಹೊಂಟಿದ್ದ. ಇನ್ನ ಹೋಗಿ ಮನ್ಯಾಗ ಹೆಂಡತಿ ಪುರಾಣ ಏನ್ ಹೇಳಿದ್ರು ಅಂತಂದ್ರೆ ಏನ್ ಹೇಳ್ಬೇಕು ಅಂತ ತಿಳ್ಕೊಂಡು ಕೇಳೋದ್ರೊಳಗ ಅಲ್ಲೇ ಒಬ್ಬ ಮುದುಕೇನು ಪುರಾಣ ಮುಗಿಸ್ಕೊಂಡು ಹೊಂಟಿದ್ನಲ್ಲ, ಅವ್ನು ಕೇಳಿದ, ಅಲ್ಲೋದ ಬಹಳ ಚಲೋ ಪುರಾಣ ಹೇಳಕತ್ತಾರಂತ, ಮತ್ತೆ ಏನ್ ಕೇಳಿದಿ? ಇವತ್ತು ಗುರುಗಳು ಓಂ ನಮಃ ಶಿವಾಯದ ಬಗ್ಗೆ ಬಹಳ ಚಂದ ಹೇಳಿದ್ರು ಅಂದವ. ಹೌದನು ಆಯ್ತು ಅಂತ ತಿಳ್ಕೊಂಡು ಹೇಳಿ ಇವ ಮತ್ತ ಮರ್ತಿರ್ತೀನಿ ಅಂತ ತಿಳ್ಕೊಂಡು ಅಲ್ಲೇ ಚಾದ ಅಂಗಡಿಯಿಂದ ಓಂ ನಮಃ ಶಿವಾಯ ಅನ್ಕೊಂತ ಹೊಂಟಿವ ಮನೆಗೆ. ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂತ ಅನ್ಕೊಂತ ಹೋಗೋದ್ರೊಳಗ ಹೊರಗೆ ಹೆಂಡತಿ ಬಾಗಿಲ ಹತ್ರ ನಿಂತಿತ್ತು. ರೀ ಒಳಗ್ ಬರ್ರಿ, ಓಂ ನಮಃ ಶಿವಾಯ ಅಂದ. ಒಳಗ್ ಬಂದಗಳ ಓಂ ನಮಃ ಶಿವಾಯ ಅಂದಗಳೇನ ರೀ, ಇಲ್ಲಿ ರೊಕ್ಕ ಇಟ್ಟಿದ್ನೆಲ್ಲ ಮತ್ತೆ ನೀವೇ ತಗೊಂಡು ಹೋಗಿರೇನ್ ಯಾರೇ ತಗೊಂಡು ಹೋಗ್ಯಾರ? ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಕೇಳಕತ್ತಿಲ್ಲ ನಾನು, ಇಲ್ಲಿ ರೊಕ್ಕ ಇಟ್ಟಿದ್ನ್ಯಾ ತಗೊಂಡು ಹೋಗಿರೇ ಇಲ್ಲ ಅಟ್ಟ ಹೇಳಿ ನನಗ. ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಲ್ಲೋ ಯಪ್ಪ ಅದನ್ನ ಬಿಡು, ಇಲ್ಲಿ ರೊಕ್ಕ ಇಟ್ಟಿದ್ನಲ್ಲ ಎಲ್ಲಿ ನೀ ತಗೊಂಡು ಹೋಗಿಯೋ ಯಾರೇ ಕಳ್ಳತನ ಮಾಡ್ಯಾರೋ ಅದನ್ನ ಹೇಳು. ಓಂ ನಮಃ ಶಿವಾಯ. ಆಕಿ ಅಂದ್ರೆ ಓಂ ನಮಃ ಶಿವಾಯ ಅಂದ್ರೆ ಅವ್ನು ನುಂಗೆ ಬಿಟ್ಟ ನೀವು ಬಿಟ್ಟಿಲ್ಲ ಅಂತ ತಿಳ್ಕೊಂಡು ಹೇಳಿ ಅಲ್ಲೇ ಒಣಗಿ ತಗೊಂಡ್ ದುಬ್ಬದಾಗ ಒಂದು ವೇಷ ಹೇರಿದ. ಹೇರಿದ್ಗಳು ನಿಮಗೆ ಹೇಳುತ್ತೀನಿ, ಅವ ಚಾದ ಅಂಗಡಿ ಹತ್ರ ಕುಂತಿದ್ದ ನಿಜ, ಅಲ್ಲೇನ ಶಬ್ದವನ್ನ ಕೇಳಿದ್ನಲ್ಲ, ಗುರುಗಳು ಹೇಳಿರುವ ಓಂ ನಮಃ ಶಿವಾಯ ಮಂತ್ರವನ್ನ ಅತ್ಯಂತ ಭಕ್ತಿಯಿಂದ ಶ್ರದ್ಧೆಯಿಂದ ದಾರಿ ಉದ್ದಗಲಕ್ಕೂ ಅಂತ ಅಂತ ಮನೆಗೆ ಬಂದು ಹೇಳಕತ್ತ ಓಂ ನಮಃ ಶಿವಾಯ ಅಂದು ಒಂದು ಅವನ ಶರೀರ ಹೇಗಾಗಿತ್ತು ಅಂತಂದ್ರ ಹೆಂಡತಿ ಏನು ಹೊಡೆದಿತ್ತಲ್ಲ ಆ ಎಲ್ಲ ಜಾಗ ಏನಾಗಿತ್ತು ಅಂದ್ರೆ ಬಂಗಾರ ಆಗಿತ್ತು. ಗಂಡನ ತುಪ್ಪ ಏನಾಗಿತ್ತು ಅಂದ್ರೆ ಬಂಗಾರ ಆಗಿತ್ತು. ಅವಾಗ ಹೆಂಡತಿ ಅಂದ್ಲು, ಈ ಲಟ್ಟ ಹೊಡಿಪತ್ತೆ ಮೈ ತುಂಬ ಹೊಡಿಬೇಕಾಗಿತ್ತು ಅಂದ್ಲಕ್ಕೆ. ಇದನ್ನ ನೋಡಿ ಬಾಜು ಇದ್ದ ಮನ್ಯಾಕಿ ಈ ಸುದ್ದಿ ನೋಡ್ರಿ, ನೀವು ಹೆಣ್ಮಕ್ಳ ಅಂದ್ಗಳನ್ನ ನಿಮ್ ದಟ್ಟ ಮನ್ಯಾಗ ಸೀಮಿತ ಅಲ್ಲ, ಒಬ್ಬರ ಮನ್ಯಾಗ ತಂದ್ರಂದ್ರೆ ಇಡೀ ಊರಿಗೆ ನೀವು ಹಚ್ಚಿ ಬರ್ತೀರಿ. ನೀವು ನಿಮ್ದೊಂದು ಪದ್ಧತಿ ಅದು, ಇಡೀ ಊರಿಗೆ ಸುದ್ದಿ ಮಾಡಿಸಿ ಬರ್ತೀರ ಅಂತ. ಏಕೆ ಹೇಳಬೇಕು ಬಾಜುಗಿನ ಮನ್ಯಾಗ, ಇಲ್ಲ ನಿನ್ನೆ ನನ್ನ ಗಂಡ ಪುರಾಣಕ್ಕೂ ಅಲ್ಲಂತು, ಆದ್ರೂ ಒತ್ತಾಯ ಮಾಡಿ ಕಳಿಸಿದೆ, ಹಿಂಗ್ ಹೋಗಿ ಹಿಂಗ್ ಬಂದ ಓಂ ನಮಃ ಶಿವಾಯ ಅಂತ. ಈ ಮನ್ಯಾಗ ಇಟ್ಟಿದ್ ರೊಕ್ಕ ನೀವು ತಗೊಂಡ್ ಹೋಗಿರೋ ಯಾರೇ ತಗೊಂಡ್ ಹೋಗ್ಯಾರೋ ಅಂತ ಕೇಳಿದೆ. ಮತ್ತ ಓಂ ನಮಃ ಶಿವಾಯ ಅಂದ. ನನಗ ಸೆಟ್ ಬಂದು ಒಣಗಿ ತಗೊಂಡು ದುಬ್ಬದಾಗ ಹೊಡೆದ್ನಿ ಯವ್ವ, ಗಂಡನ ದುಬ್ಬದಾಗ ಬಂಗಾರ ಆಗಿತ್ತು ಅಯ್ಯವ್ವ, ಎಟ್ ಹೊಡೆದಿನಿ ಅಟ್ಟ ಅಂದ್ಲಿಕ್ಕಿ. ಈಕಿ ಅಂದ ಬಾಜುಕಿದ್ದ ಮನೆಗೆ ನಾನು ಹಂಗ ಮಾಡ್ಬೇಕಂತ, ನಾನು ಹಂಗ ಮಾಡ್ಬೇಕಂತ ಹೇಳಿ ಗಂಡಗೆ ಹೇಳಿದ್ರಿ, ನೀವು ಪುರಾಣ ಕೋರಿ ಇವತ್ತು.
ಅದು ಎಂದೂ ಪುರಾಣ ಕೇಳಾರ ಮನುಷ್ಯ. ಏ ಅಲ್ಲೇನು ಇರ್ತೈತ್ ಬಿಡ, ಎದಕ್ ಹೋಗ್ಲಿ ಬೇಡ, ಸುಮ್ಮಿರ್ತೀನಿ ಇಲ್ಲೇ ಮನೆ. ನೀವು ಪುರಾಣಕ್ಕೆ ಹೋಗಿ ಬರ್ರಿ, ಹೋಗಿ ಬರ್ಬೇಕಾದ್ರೆ ಹಂಗ ಬರ್ಬಾಡ್ರಿ, ಓಂ ನಮಃ ಶಿವಾಯ ಅನ್ಕೊಂತ ಬರ್ರಿ ಅನ್ಲಿಕ್ಕೆ. ಅಲ್ಲ ಭಾವ ಭಕ್ತಿಯಿಂದ ಅನ್ಕೊಂತ ಬಂದ, ಅದು ಆಗಿತ್ತು ಪುರಾಣದಿಂದ. ಇವ ಸುಮ್ಮನೆ ತೋರಿಕೆಗೆ ಹೋದ, ಎಲ್ಲೋ ಚಹಾದ ಅಂಗಡಿ ಹತ್ರ ಕುಂತ, ಅಲ್ಲಿಂದ ಎಲ್ಲ ಪುರಾಣ ಮುಗಿದ ಟೈಮ್ ಏನೇ ಓಂ ನಮಃ ಶಿವಾಯ ಅಂತ ಅನ್ಕೊಂತ ಬಂದ. ಇಲ್ಲಿ ಮನ್ಯಾಗ ಹೆಂಡತಿ ಬಾಗಲ ಹೊರಗೆ ನಿಂತಿದ್ದು, ಒಳಗೆ ಹೋಗಿ ಕೇಳಿದ್ದು, ರೀ ಇಲ್ಲಿ ಇಟ್ಟಿದ್ರು ಅಕ್ಕ, ನೀವು ತಗೊಂಡಿರೋ ಯಾರೇ ತಗೊಂಡ್ ಹೋಗ್ಯಾರ? ಇವ ಓಂ ನಮಃ ಶಿವಾಯ ಅಂದ. ಇಲ್ಲಿ ಇಟ್ಟಿದ್ರಕ್ಕ, ನೀವು ತಗೊಂಡ್ ಹೋಗಿರೋ ಯಾರೇ ಕಳತನ ಮಾಡ್ಯಾರ ಕರೆ ಹೇಳ್ರಿ ಅಂದ ನಮ್ಮ ಅತ್ತ ಓಂ ನಮಃ ಶಿವಾಯ ಅಂದ. ಇಕ್ಕಿ ಒಣಕಿ ತಗೊಂಬಂಡು ದುಬ್ಬದಾಗ ಹೊಡೆದ್ರ ಸೊಂಟ ಮುರಿತಂತ ಪಾಪ ಗಂಡನ್. ಅಲ್ಲಿ ಭಾವ ಭಕ್ತಿ ಇತ್ತು, ಅದು ದುಬ್ಬೆಲ್ಲ ಬಂಗಾರ ಆಯ್ತು. ನಾ ಹೇಳುವಂತ ಭಾವ ಇಷ್ಟೇ, ಪುರಾಣಗಳನ್ನ ಕೇಳುವಂತಹ ಮನಸ್ಸು ಹೇಗಿರ್ಬೇಕು ಅಂದ್ರೆ ಸ್ವಚ್ಛ ಇರ್ಬೇಕು. ಗುರು ಚನ್ನವೀರ ಶಿವಯೋಗಿ, ಗುರು ಗುರುಪಾದಲಿಂಗ ಶಿವಗಳು ಏನ್ ಮಾಡ್ತಾರೆ ಆ ಮನಸ್ಸನ್ನ ಅಂದ್ರೆ, ಈ ಪುರಾಣದ ಮುಖೇನ ಆಶೀರ್ವಾದವನ್ನ ಮಾಡಿ ಆ ಮನಸ್ಸನ್ನ ಬಂಗಾರ ಮನಸ್ಸನ್ನಾಗಿ ನಿರ್ಮಾಣ ಮಾಡ್ತಕ್ಕಂತ ಕೆಲಸವನ್ನ ಇಂಥ ಅಧ್ಯಾತ್ಮದ ಪ್ರವಚನದ ಮುಖೇನವಾಗಿ ಗುರುಗಳು ಮಾಡ್ತಾರೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ನೆನಪಿಟ್ಟುಕೊಳ್ಬೇಕು. ಆ ಮುಖೇನವಾಗಿ ತಾಯಿಯ ಪುರಾಣವನ್ನ ತಾವೆಲ್ಲರೂ ಕೇಳ್ತಾ ಇದ್ದೀರಿ. ಬ್ರಹ್ಮ ವಿಷ್ಣು ಮಹೇಶ್ವರರನ್ನ ತಾಯಿ ಒಂದನೇ ಅಧ್ಯಾಯದಲ್ಲಿ ಸೃಷ್ಟಿ ಮಾಡ್ತಾಳೆ. ಬ್ರಹ್ಮನಿಗೆ, ವಿಷ್ಣುನಿಗೆ, ಮಹೇಶ್ವರನಿಗೆ ಒಂದೊಂದು ಕಾರ್ಯವನ್ನ ಜವಾಬ್ದಾರಿಯನ್ನ ತಾಯಿ ವಹಿಸ್ತಾಳೆ. ಆ ಎರಡನೇ ಅಧ್ಯಾಯದಲ್ಲಿ ಏನೇನು ಆ ಜವಾಬ್ದಾರಿ ವಹಿಸ್ತಾಳೆ ಅನ್ನುವಂಥದ್ದನ್ನು ಚಿದಾನಂದ ಅವಧೂತರು ಎರಡನೇ ಅಧ್ಯಾಯದಲ್ಲಿ ಹೇಳ್ತಾರೆ. ನಾ ಇವತ್ತು ಹೇಳೋದಿಲ್ಲ, ಅದನ್ನ ನಾಳೆ ಶಾಸ್ತ್ರಿಗಳವರು ಹೇಳುತ್ತಾರೆ. ತಾಯಿ ಬ್ರಹ್ಮ ವಿಷ್ಣು ಮಹೇಶ್ವರರನ್ನು ಸೃಷ್ಟಿ ಮಾಡಿ ಈ ಜಗತ್ತಿನಲ್ಲಿ ಆಗು ಹೋಗುವ ಎಲ್ಲ ಕಾರ್ಯಗಳಿಗೆ ನೀವು ಜವಾಬ್ದಾರರು ಅಂತ ತಿಳ್ಕೊಂಡು ಹೇಳಿ ಅವರನ್ನು ಸೃಷ್ಟಿ ಮಾಡಿ ಈ ಭೂಮಿಗೆ ಕಳಿಸ್ತಾಳೆ. ಅವರ ಮುಖೇನವಾಗಿ ಈ ನಾಡಿನಲ್ಲಿ ಬಹುದೊಡ್ಡ ಕೆಲಸ ಕಾರ್ಯಗಳಾಗ್ತವೆ. ಆ ಯಾವ ರೀತಿಯಾಗಿ ಬ್ರಹ್ಮ ವಿಷ್ಣು ಮಹೇಶ್ವರರು ಈ ಭೂಮಿ ಮೇಲೆ ಇವತ್ತಿಗೂ ಕೆಲಸವನ್ನ ಮಾಡ್ತಿದ್ದಾರೆ ಅಂತಕ್ಕಂಥದ್ದನ್ನ ಎರಡನೇ ಅಧ್ಯಾಯದಲ್ಲಿ ಚಿದಾನಂದ ಅವಧೂತರು ಬಹಳ ಅದ್ಭುತವಾಗಿ ಹೇಳುತ್ತಾರೆ. ಆ ಎರಡನೇ ಅಧ್ಯಾಯವನ್ನ ನಾಳೆ ಶಾಸ್ತ್ರಿಗಳವರು 2ರಿಂದ 5ನೇ ಅಧ್ಯಾಯದವರೆಗೆ ನಾಳೆ 3 ಅಧ್ಯಾಯಗಳನ್ನು ಪೂರ್ಣ ಮಾಡ್ತಾರೆ ಅಂತ ತಿಳ್ಕೊಂಡು ಶಾಸ್ತ್ರಿಗಳವರು ಹೇಳಿದ್ದಾರೆ. ನಾ ಹೇಳುವಂತ ಮಾತಷ್ಟೇ, ತಾಯಿಯ ಪುರಾಣವನ್ನ ಕೇಳೋದ್ರಿಂದ ಚಿದಾನಂದ ಅವಧೂತರು 18 ಅಧ್ಯಾಯಗಳನ್ನು ಪೂರ್ಣ ಮಾಡಿದ್ದಾರೆ. ಪೀಠಿಕಾ ಅಧ್ಯಾಯವನ್ನು ಹಿಡಿದುಕೊಂಡು ಒಟ್ಟಾರೆ 18 ಅಧ್ಯಾಯಗಳನ್ನು ಈ ಪುರಾಣದಲ್ಲಿ, ತಾಯಿಯ ಪುರಾಣದಲ್ಲಿ ಇಟ್ಟಿದ್ದಾರೆ. ತಾಯಿಯ ಪುರಾಣದೊಳಗೆ ಎಂತ ಅದ್ಭುತ ಶಕ್ತಿ ಐತಂದ್ರೆ 18 ಅಧ್ಯಾಯವನ್ನ 18 ವರ್ಷ ಒಂದೇ ಒಂದು ದಿನ ಬಿಡಲಾರ್ದಂಗ ನೀವು ಪಠಣ ಮಾಡಿದ್ರ ನಿಮಗೆ ವಾಕ್ಸಿದ್ಧಿ ಆಗತ್ತಂತ. ವಾಕ್ಸಿದ್ಧಿ ನೀವು ಹೇಳಿದ್ದ ಕರೆ ಆಗತ್ತಂತ. ಅಂತ ಶಕ್ತಿಯನ್ನ ಈ ದೇವಿ ಪುರಾಣದೊಳಗೆ ಚಿದಾನಂದ ಅವಧೂತರು ಇಟ್ಟ. ಪ್ರತಿದಿನ ನೀವು ಒಂದೇ ಅಧ್ಯಾಯವನ್ನು ಪೂರ್ಣ ಮಾಡ್ಬೇಕಂತಿಲ್ಲ. ತಾಯಿಯ ಶ್ಲೋಕವನ್ನ ಪರಮ ಪರತರ ಪರಮ ಶ್ರೀ ಗುರು ಅನ್ನುವಂತ ಪರಮ ಒಂದೇ ಶ್ಲೋಕವನ್ನು ಹಿಡಿದುಕೊಂಡು ಒಂದನೇ ಲೈನ್ ಅನ್ನ ಪ್ರತಿದಿನ ಒಂದೊಂದೇ ಲೈನ್ ಅನ್ನ ನೀವು ಓದ್ತಾ ಓದ್ತಾ ಹೋದ್ರೆ 18 ವರ್ಷ ಒಂದೇ ಒಂದು ದಿನ ಬಿಡ್ಲಾರ್ದಂಗ ನೀವು ಪುರಾಣವನ್ನ ಪಠಣ ಮಾಡಿದ್ರೆ ವಾಕ್ಶುದ್ಧಿ ಆಗುತ್ತೆ. ನೀವು ಅಂದ ಹಾಗೆ ನೀವು ಏನು ನುಡಿತಿರೋದು ಎಲ್ಲ ಸತ್ಯ ಆಗ್ತದೆ. ನೀವು ಮಳೆ ಬಾ ಅಂದ್ರೆ ಬರ್ತದೆ, ನೀವು ಮಳೆ ನಿಲ್ಲು ಅಂದ್ರೆ ನಿಲ್.